ನಮ್ಮ ಮನೆ ಒಂದ್ಸತಿ ಕಳ್ತನ ಆಗಿತ್ತು. ಅಜ್ಜಿ ಇವತ್ತೊಂದು ನಿಮ್ಗೋಸ್ಕರನೇ ಉಳ್ಕೊಂಡಿದ್ ನಾನು ಇವತ್ತೊಂದಿನ ಊಟಕ್ಕೆ ಅಂತ.
ನಾಳೆನು ಉಳ್ಕೊ ಅಂತ ಅಜ್ಜಿ.
ಗೆದ್ದವ್ರಿಗೆ 200 ರೂಪಾಯಿ ಕೊಡ್ತೀನಿ. ಒಂದ್ ಜನ ಕೇಳ್ತಾ ಇದ್ರಿ ಗೈಸ್, ಏನು ಅಂತಂದ್ರೆ ಈ ಮನೇಲಿ ಯಾರು ಇರ್ತಾರೆ ಯಾರು ಇರ್ತಾರೆ, ನೀವು ಊರಿಗೆ ಬಂದಾಗ ಮಾತ್ರ ಇರಕ್ ಅಷ್ಟೇನಾ ಅಂತ. 100K celebration ಮಾಡಿಸ್ತಾ ಇದಾರೆ ನಮ್ಮ ಕ್ಯಾಸಾಪುರದವರು. 2.5 ಕೆಜಿ ಆಗುತ್ತಲ್ವೇನಾ?
38ರಿಂದ 40 ದಿನ.
38ರಿಂದ 40 ದಿನ. ಗೈಸ್ ಫೈನಲಿ 2.5 ವರ್ಷ ವೆಯ್ಟ್ ಮಾಡಿದ್ಮೇಲೆ ನಮ್ಮ ಬಾಸ್ ಸಿನಿಮಾ ಬಂದಿದೆ, Max. Hi guys, welcome back to Madan Gowda YouTube channel. ಈಗ ಮೈಸೂರಿಂದ ಹೊರಡ್ತಾ ಇದ್ದೀನಿ. ಹಾಂ ಮುಟ್ಟಣ, 2 ದಿನ ಫ್ರೆಂಡ್ಶಿಪ್ಪು. ಈಗ ಹೊರಡ್ತಾ ಹಿಂಗೆ ಗೈಸ್, ಒಂದು ಸ್ಪೆಷಲ್ ವೀಡಿಯೋ ಮಾಡೋಕ್ಕೆ ಅಂತ ಬಂದಿದ್ದೆ. ಸ್ಪೆಷಲ್ ವೀಡಿಯೋ ಎಲ್ಲ ಮುಗಿಸ್ಕೊಂಡು ಈಗ ಮೈಸೂರಿಂದ ನಮ್ಮ ಊರಿಗೆ ಹೋಗ್ಬೇಕು, ಊರಿಂದ ಬೆಂಗಳೂರಿಗೆ ಹೋಗ್ಬೇಕು. 2 ಕಾರ್ಯಕ್ರಮಗಳಿದೆ. ಊರ ಮನೆ ಏನಾಗಿದೆ ಅಂತೆಲ್ಲ ನೋಡಬೇಕು. ಕಾರ್ ಬೇರೆ ಸರ್ವೀಸ್ ಆಗಬೇಕು. 10,000 ಕಿಲೋಮೀಟ್ರ್ ಆಗಲೇ ಓಡ್ಬಿಟ್ಟಿದೆ. ಕಾರ್ ಸರ್ವೀಸ್ ಮಾಡಿಸ್ಕೊಂಡು ಹೊರಡಬೇಕು. ಮಧು ಬರ್ತೀಯಾ? Bye, I am going to village. ಅಮ್ಮ ಬಾಯ್ ಬಾಯ್ ಬಾಯ್. ಬನ್ನಿ ನಮ್ಮನೆಗೆ ಯಾವತ್ತಾರ ಒಂದಿನ. ಹೌದಾ ಸ್ವಾತಿ ಬಾಯ್. ಅಜ್ಜಿ ಅಜ್ಜಿ ಇವತ್ತೊಂದು ನಿಮ್ಗೋಸ್ಕರನೇ ಉಳ್ಕೊಂಡಿದ್ದು ನಾನು ಇವತ್ತೊಂದಿನ ಊಟಕ್ಕೆ ಅಂತ.
ಕವಿತಾ ಅಜ್ಜಿ ನಾಳೆನು ಉಳ್ಕೊ ಅಂತ ಅಜ್ಜಿ.
ಹಾಂ ಹಾಂ, ಈಗ ನಮ್ಮ ಊರಿಗೆ ಹೋಗ್ಬಿಟ್ಟು ಅಲ್ಲಿಂದ ಬೆಂಗಳೂರು ಹೋಗ್ತೀನಿ. ಸರಿ ಅಜ್ಜಿ ಬರ್ತೀನಿ. Bye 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 Swathi, bye bye Muthanna, ಬರ್ತೀನಿ ಗೈಸ್.
ಹೋಗ್ ಕಡ್ಲೆಕಾಯಿ ತಿನ್ನೋಗಿ.
ನೋಡಿ ಮಿಂಚು ಹಾಯ್ ಮಾಡು. ನಮ್ಮ ಅಣ್ಣನ ಮಗಳು ಗೈಸ್, ಇವಳು ಗೊತ್ತಲ್ಲ ಕೃಷ್ಣ ಸುಂದರಿ, ನಮ್ಮ ಪದ್ದು. ಇವರಿಬ್ರು ಎಕ್ಸ್ಟ್ರಾ ಪ್ಲೇಯರ್ಗಳು, ಪಕ್ಕದ ಮನೆಯವರು ಬಂದವ್ರೆ. ಇವನಲ್ಲ ಇವನು ಬೋಡ ಲೇ ಬೋಡ. ಗೈಸ್ ನನಗೆ ನೋಡಿ ನನ್ನ ಪೆಟ್ನೆ ಮೇಳ್ತಾವನವನು. ಈಗ ಒಂದು ಟಾಸ್ಕ್, ನಿಮ್ಮಿಬ್ರಿಗೂ ಒಂದು ಡ್ಯಾನ್ಸ್ ಆಡ್ಸೋಣ ಅಂತ ಅನ್ಕೊಂಡಿದೀನಿ. ಬರ್ರಿ ಈ ಕಡೆಗೆ, ಈಚೆ ಆಡಲ್ಲ ಅಂದ್ಬಿಟ್ಟು ಒಳಗಡೆ ಬಂದಿದ್ದಾರೆ ಗೈಸ್. ಈಗ ನೀವಿಬ್ರು, ಓ ಡೋರ್ ಬೇರೆ ಆಗ್ತಾಳು ಇವಳು. ನೀವಿಬ್ರು ಪ್ರೇಕ್ಷಕರು, ನೀವಿಬ್ರು ಡ್ಯಾನ್ಸರ್ಸು. ನೀವು ಬಾ ಮಿಂಚು, ಅಲ್ಲಿ ನಿಂತ್ಕೋ. ಹಾ ಈಗ ಡ್ಯಾನ್ಸ್ ಆಡಿಸ್ತಾ ಈಗ ನೋಡಿ ಗೈಸ್, ಇಬ್ರು ಯಾರು ಚೆನ್ನಾಗಿ ಆಡ್ತಾರೆ ಅಂತ ಕಮೆಂಟ್ ಮಾಡಿ. ಈ ಕಡೆ ರೈಟ್ ಸೈಡ್ ಗ್ರೀನ್ ಹಾಕೊಂಡಿರೋರು ಮಿಂಚು, ಆ ಕಡೆ ಇರೋರು Paddu. Okay, let's start the dance. ಯಾವ ಸಾಂಗ್ ಬೇಕು?
ಯಾವ್ದಾರು ಓಕೆ.
ಹಾ ನಾನೇ ಆಡ್ಬೇಕು, ಆಡಕ್ಕಂತೂ ಆಡಲ್ಲ. ರಾ ಹಾ ನಾನೇ ಆಡ್ತೀನಿ. ಹಾ ರಾ ರಾ ಕುಡಿಯಕ್ಕ ಸಕ್ಕ. ಕಾಂಪಿಟೇಷನ್ ಈಗ ಸ್ಟಾರ್ಟ್ ಆಗಿದೆ. ಗೆದ್ದವ್ರಿಗೆ 200 ರೂಪಾಯಿ ಕೊಡ್ತೀನಿ. ಇಬ್ರು ಗೆದ್ರೆ ಆಮೇಲೆ ಡಿಸೈಡ್ ಮಾಡ್ತೀನಿ. ಇಬ್ರು ಗೆಲ್ಲಲ್ಲ, ನಾನ್ ತಾನೇ ಹೇಳೋದು, ನಾನ್ ತಾನೇ ವಿನ್ನರ್ ಹೇಳೋದು. ಹೀರೋಯಿನ್ ರೆಡಿ ಮಾಡಿ ಕಳ್ಸಿದ್ದಾರೆ ಈಗ. ಹಾ ರೆಡಿ ಸ್ಟಾರ್ಟಾ? ಹಾ ರೆಡಿ. ನಮ್ಮ ಬಾಸ್ ಹಂಗ ಹಾಕಿ ಹಿಂಗ್ ಗೈಸ್. ಇಬ್ರಲ್ಲಿ ಯಾರು ಚೆನ್ನಾಗ್ ಆಡ್ತಾರೆ ಅವ್ರಿಗೆ ಮಾತ್ರ ದುಡ್ಡು ಹೇಳಿ. ನೀವು ಒಬ್ರಿಗೊಬ್ರು ಕಾಪಿ ಮಾಡಂಗಿಲ್ಲ. ಹಾ ವಾವ್. ಹಾ ನೀನ್ ಯಾಕೋ ನನ್ಗೆ ಹೊಡಿತಾ ಇದೆಯಲ್ಲೋ?
ನೋಡಿ, ಕೈಗೆ ಹಾಕೊಂಡವನೆ.
ವಾವ್, ಯಾರ ತಮ್ಮ ಹೇಳೋನು? ನಿನ್ ತಮ್ಮ. ಅದಕ್ಕೆ ನೀನ್ ಎರಡು ಬಿಡಂಗೆ, ಒಂದ್ ದೊಡ್ಡ ಎರಡು ಬಿಡಂಗೆ.
ನಮ್ ತಮ್ಮನೆ.
ಬಾಯ್, ದುಡ್ಡು ಬೇಕಾ ನಿಮ್ಗೆ? ಹಾ, ದುಡ್ಡು ಬೇರೆ ಕೊಡ್ತಾರೆ. ಒಂದ್ ನಿಮಿಷನೂ ಡ್ಯಾನ್ಸ್ ಆಡ್ಲಿಲ್ಲ ನೀವಿಬ್ರು.
ಅಮ್ಮ ಬೇಕು.
ಹಾ,
ಬೇಕು ಬೇಕಂತೆ, ಬೇಕು ಬೇಕು.
ನಿನಗ್ ಬೇಕೇನಪ್ಪ ದುಡ್ಡು?
ಬೇಕು ಬೇಕಂತೆ.
ಬೇಕು. ಬೇಕು.
ನೋ. ಏ ಏ ಗೈಸ್, ಬಿಡ್ತಾ ಇಲ್ಲ ಗೈಸ್. ಇವ್ರು ಚೆನ್ನಾಗಿ ಆಡ್ಲಿಲ್ಲ ಅನ್ಬಿಟ್ಟು ನಾನು ದುಡ್ಡು ಕೊಡಲ್ಲ ಅಂತಂದ್ರೆ ಬಿಡ್ತಾ ಇಲ್ಲ. ಆದ್ರೂ ಓಲಿ ಪಾಪ ಅಂತ ಬಿಡಿಲಿ, ಬಿಡ್ರಿ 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 ಬಿಡ್ರಿ.
Give me, give me, give me. ಇಬ್ರಿಗೂ.
ತೋ ನಿನ್ 100 ರೂಪಾಯಿ. ಓ, ಇವಳಿಗೆ 200 ಐತೆ ಗೈಸ್ ಇಲ್ಲಿ. ಬೇಡ, 100 ರೂಪಾಯಿ ಸಾಕು. ತೋ. ಇಲ್ಲಿ ಏನೋ ಕೆಲಸ ಮಾಡ್ತಾ ಇದೀನಿ ನೋಡಿ ಗೈಸ್, ಏನು ಅಂತ ಗೆಸ್ ಮಾಡಿ. ಹಿಂಗೆ ಕಾಲು ಹಚ್ಕೊಂಡು ಒಳಕ್ಕೆ ಹೋಗ್ಬೇಕು ಗೈಸ್. ಅದು ಈ ಚಪ್ಪಲಿ ಹಾಕೊಳ್ಳಂಗಿಲ್ಲ, ತಿರ್ಗಿ ಅದೇ ಚಪ್ಪಲಿ ಹಾಕೊಂತ ಇದೀನಿ. ಈ ಚಪ್ಪಲಿ ಹಾಕೊಬೇಕು. I am going to guys. ಕೋಳಿ ಫಾರಮಲ್ಲಿ 8 ಜನ ಕೆಲ್ಸಕ್ಕೆ ಬಿಟ್ಟಿದ್ದೀನಿ ಗೈಸ್. ನೋಡಿ ಗೈಸ್, ಕೋಳಿಗಳು. ಇದು ನಮ್ಮ ದೇವರಾಜಪ್ಪ ಅವರ ಫಾರ್ಮು ಗೈಸ್. ಇಲ್ಲಿ ಕೋಳಿಗೆ ಎಲ್ಲ ಡ್ರಾಪ್ಸ್ ಹಾಕ್ತಾ ಇದ್ದಾರೆ. ಇವತ್ತು 7ನೇ ದಿನ. ಇವರು ಅಗ್ರಿಕಲ್ಚರ್ ಮಿನಿಸ್ಟ್ರು. ಇದಕ್ಕೆ 7ನೇ ದಿನ ಇವ್ರಿಗೆ ಪಂಡಿತರು ಈ ಕೆಲಸದಲ್ಲಿ. ಹಿಂಗೆ ಕೋಳಿ ಮರಿ ತಗೊಬಂದು ತಗೊಬಂದು ಹಿಂಗೆ ಬಿಡ್ತಾ ಇರೋದು ಒಳಕ್ಕೆ. ಇವ್ರು ಎತ್ತಿ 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 ಒಳಕ್ಕೆ ಡ್ರಾಪ್ಸ್ ಹಾಕ್ತಾ ಇರೋದು. ಇಲ್ಲಿ ಕನಿಷ್ಠ ಎಷ್ಟಿರ್ಬೋದು, ಒಂದು 3000 ಮರಿ ಇದೆ. 3000 ಮರಿ ಇದೆ. 40 ದಿನಕ್ಕೆ ಇದು 2.5 ಕೆಜಿ ಆಗಿರುತ್ತೆ. ಈಗ ಇಷ್ಟೊಂದು ಸಣ್ಣ ಇದೆ, 2.5 ಕೆಜಿ ಆಗುತ್ತಲ್ವೇನಾ?
38ರಿಂದ 40 ದಿನ.
38ರಿಂದ 40 ದಿನ.
ಲಿಫ್ಟಿಂಗು.
ಇಷ್ಟು ಜನ ಗಂಡಾಳು ಕರ್ಕೊಂಡಿದ್ದೀವಿ. ಇವರೊಬ್ರು ಹೆಣ್ಣಾಳು ಗೈಸ್.
ಎಲ್ಲ ಆಗ್ಲೇ ಕರ್ಕೊಬಿಟ್ಟವನೆ ಇವನು.
ಇವ್ರಿಗೆ ಕಾಲಾಗಲ್ಲ ಅಂದ್ಬಿಟ್ಟು ನಾವು ಚೇರ್ ಮೇಲೆ ಕುಣ್ಸಿದ್ದೀವಿ. ಕೂಲಿ 400 ಮಾತಾಡಿದ್ದು, ಚೇರ್ ಕೊಟ್ಮೇಲೆ 300 ಹೇಳಿದ್ದೀವಿ. ಗುಣಗಾನ ಮಾಡ್ತಾ ಇದ್ದಾರೆ ಈ ನನ್ನ ಮಗ.
ಏನಂತೆ ಏನಂತೆ?
ಇಷ್ಟೆಲ್ಲ ಕೆಲಸ ಮಾಡಿ ಮುಗಿಸಿದೀವಿ. ಈಗ ಪಪ್ಸ್ ತಗೊಂಡು ಓದ್ಕೊಂಡು ಜಿಮ್ಗೆ ಹೋಗ್ಬಿಟ್ಟು ಬಂದಿದ್ದಾನೆ.
ಕೆಲಸ ಕಣ, ಕೆಲಸ ಮುಗಿಸ್ಕೊಂಡ್ ಬಂದೆ.
ನೈಸ್ ನೈಸ್ ಮಾಡಕ್ ಬಂದವ್ರೀಗ.
ನೋಡಿ, ಪಪ್ಸ್ ತಗೊಂಡು ಎಲ್ಲರಿಗೂ ನೈಸ್ ಮಾಡಕ್ ಬಂದಿದ್ದಾರೆ. ಉಗಿಯಪ್ಪ ಉಗಿಯಪ್ಪ, ನೀನು ಹಿಂಗ್ ಸದರ ಬುಟ್ಟೆ ಬುಟ್ಟೆ ಹಿಂಗ್ ಆಗಿರೋದು ಇವನು.
ಎಲ್ಲ ಕೆಲಸ.
ಇವತ್ತೇನ ಕಣ ಲೇಟ್ ಆದದ್ದು.
ಹಂಗ್ ಮಾಡ್ಕೊಂಡು ಹಿಂಗೆ ತೆಕ್ಕೋಬೇಕು. ಹಾ, ನೋಡ, ಈಗ ಕಾಣಿಸ್ತದ.
ಗೈಸ್, ಏ ಎಲ್ಲ ಸೈಲೆಂಟ್ ಆಗ್ರಪ್ಪ.
ಕಾಣ್ಲಿಲ್ಲ ಅಂತಾರೆ.
ಗೈಸ್, 100K celebration ಮಾಡಿಸ್ತಾ ಇದ್ದಾರೆ ನಮ್ಮ ಕ್ಯಾಸಾಪುರದವರು.
ಅಣ್ಣ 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 ನಿಂತ ಬೇಡಪ್ಪ, ಇರೋದೊಂದು ಕಾರು, ಅದ್ ಬೇರೆ ಎದೆ ಮೇಲೆ ಇಟ್ಕೊಂಡಿರಿ, ಅಲ್ಲೆಲ್ಲರೂ ಹತ್ಸು. ಗೈಸ್, ಇದೆಲ್ಲ ಸರ್ಪ್ರೈಸ್ ಗೈಸ್, ನನಗೇನು ಗೊತ್ತಿಲ್ಲ. ನ್ಯೂ ಇಯರ್ ಮಾಡಬೇಕು ಅಂತ ಊರಿಗೆ ಬಂದರೆ 100K celebrations ಎಲ್ಲ ಮಾಡ್ತಾರೆ ನಮ್ಮ ಕೆಸಾಪುರ ಬಾಯ್ಸ್ ಸೇರಿಸ್ಕೊಂಡು. Thank you so much everyone. ಎಲ್ಲರಿಗೂ ಆಲ್ the best. 2025 ನಿಮಗೆ ಆರೋಗ್ಯಕರವಾಗಿರಲಿ.
ನಿನ್ಗೂ ಸೇಮ್ ಅಣ್ಣ.
Thank you, thank you, thank you, thank you. ಎಷ್ಟೊಂದು ಜನ ಕೇಳ್ತಾ ಇದ್ರಿ ಗೈಸ್, ಏನು ಅಂತಂದರೆ ಈ ಮನೇಲಿ ಯಾರು ಇರ್ತಾರೆ, ಯಾರು ಇರ್ತಾರೆ, ನೀವು ಊರಿಗೆ ಬಂದಾಗ ಮಾತ್ರ ಇರೋಕೆ ಅಷ್ಟೇನಾ ಅಂತ. ಹೌದು, ನಾವು ಊರಿಗೆ ಬಂದಾಗ ಮಾತ್ರ ಇರೋಕ್ಕೆ ಅಂತ ಮನೆ ಕಟ್ಕೊಂಡಿರೋದು. ನಾವು ಸ್ಟೇಯಿಂಗ್ ಎಲ್ಲ ಬ್ಯಾಂಗ್ಳೂರಲ್ಲೇ ಇರೋದು. ಇಲ್ಲಿ ಬಂದು ಹೋಗೋಕ್ಕೆ ಹಬ್ಬ ಹುಣ್ಣಿಮೆಗಳು ಮತ್ತು ನಮ್ಮ ತಂದೆ ಕಾರ್ಯ ಏನೇನಿರುತ್ತೆ ಅದನ್ನೆಲ್ಲ ಮಾಡೋಕ್ಕೆ ಮಾತ್ರ ನಾವು ಊರಿಗೆ ಬರೋದು ಜಾಸ್ತಿ. ಈ ಗಾಡಿ ಮಾತ್ರ ಅನಾಥವಾಗಿರುತ್ತೆ ಯಾವಾಗ್ಲೂ. ಇದು ಗಾಡಿ ಗೈಸ್ 2016 ತೊಗೊಂಡಿದ್ದು. 2016ಇಂದ ನಾನೇ ಓಡಿಸಿರೋದು. ಒಂದು 90,000 ಕಿಲೋಮೀಟ್ರು ಓಡಿದ್ದೆ. ನಮ್ಮ ತಂದೆನೂ ಓಡಿಸ್ತಾಯಿದ್ರು, ಆಮೇಲೆ ನಾನು ಓಡಿಸ್ತಾ ಇದ್ದೆ. ಅವ್ರ ನೆನಪಿಗೋಸ್ಕರ ಅವ್ರ ಮನೆಯಲ್ಲೇ ನಮ್ಮ ತಂದೆಗೆ ಎಲ್ಲ ಮನೆಗಳಿಗಿಂತ ಈ ಮನೆ ಅಂದರೆ ತುಂಬ ಇಷ್ಟ. ಆ್ಯಂಡ್ ಈ ಮನೆ ಕಟ್ಬೇಕಾದ್ರೆ ನಮ್ಮ ತಂದೆ ತೀರ್ಕೊಂಡಿದ್ದು, ಅರ್ಧ ಕಟ್ಟಿದ್ರು. ಅದಕ್ಕೋಸ್ಕರ ಅವ್ರದ್ದು ಆ್ಯಂಟಿಕ್ ಪೀಸ್ ಥರ ಇಲ್ಲೇ ಉಳಿಸ್ಕೊಂಡು ಎರಡು ಕೀ ಹಾಕ್ಸಿ ಗೈಸ್. ನಮ್ಮ ಮನೆ ಒಂದು ಸತಿ ಕಳ್ತನ ಆಗಿತ್ತು, ಅದಕ್ಕೋಸ್ಕರ ಎರಡು ಕೀ ಹಾಕ್ಸಿದ್ದೀನಿ. ಏಯ್, let's go. ಕಾರ್ನ ಸರ್ವಿಸ್ ಬಿಡೋಕ್ಕೆ ಮಹೇಂದ್ರ ಶೋರೂಮ್ ಹತ್ರ ಬಂದಿದ್ದೀನಿ. ಯೂಶಲಿ 10,000 ಕಿಲೋಮೀಟ್ರ್ ಆವ್ರೇಜ್ ಇರುತ್ತೆ ಒಂದು ವೈಟ್ ಬರ್ಡ್ ಗಾಡಿಗೆ ಓಡಿಸೋದು. ಬಟ್ ನನ್ನ ಗಾಡಿ 3 ತಿಂಗಳಿಗೆ 10,368 ಕಿಲೋಮೀಟ್ರ್ ಓಡಿದೆ ಗೈಸ್. ವೈಟ್ ಬೋರ್ಡ ಎಲ್ಲೋ ಬೋರ್ಡ ಒಂದು ಗೊತ್ತಾಯ್ತಲ್ಲ ನನಗೆ. ನೋಡೋಣ ಫಸ್ಟ್ ಬಿಲ್ಲು, ಇದು ಪೇಯ್ಡ್ ಬಿಲ್ಲು, ಎಷ್ಟು ಚಾರ್ಜ್ ಮಾಡ್ತಾರೆ ಅಂತ. ಗೈಸ್ ನೋಡಿ ನನ್ನ ಬಿಲಾಂಗಿಂಗ್ಸು ಇದೆಲ್ಲ ಇನ್ನು ಕಾರಲ್ಲೇ ಇತ್ತು. ಇನ್ನೇನಾರ ಇದೆ ಎಲ್ಲ ಎತ್ಕೊಬೇಕು. ಇನ್ನೇನು ಸದ್ಯಕ್ಕೆ ಏನು ಜಾಸ್ತಿ ಇಲ್ಲ. ಸರ್, ಇವತ್ತು ಸಿಗುತ್ತಾ ಗಾಡಿ?
ಇವತ್ತೇ ಸಿಗುತ್ತೆ ಸರ್ ಗಾಡಿ.
ಇವತ್ತೇ ಸಿಗುತ್ತಾ?
ಈವ್ನಿಂಗ್ ಸಿಗುತ್ತೆ ನಿಮಗೆ.
ಸ್ವಲ್ಪ ನಾಯ್ಸ್ ಇದೆ ಇಂಜಿನ್. ಯೂಶಲಿ ಡೀಸೆಲ್ ಗಾಡಿ ನಾಯ್ಸ್ ಬಂದೇ ಬರುತ್ತೆ.
ಚೆಕ್ ಮಾಡಿಸೋಣ ಸರ್.
ಓಕೆ, ಚೆಕ್ ಮಾಡಿಸಿ. ನೋಡಿ ಗೈಸ್, ಇನ್ನೇನಾರ ಇದೆಯಾ? ಏನೂ ಇಲ್ಲ. ಡಿಕ್ಕಿ ನೋಡಬೇಕು. ಆ್ಯಂಡ್ ಈ ಸಿಂಬಲ್ ಬಂದಮೇಲೆ ಮಹೇಂದ್ರ ಹೆವಿ ಕ್ಲಿಕ್ ಆಗಿದ್ದು ಗೈಸ್. ಈ ಸಿಂಬಲ್, ಈ ಲೋಗೋ ಏನೋ ಇದೆ ಇದರಲ್ಲಿ. ಓ, ಇಲ್ಲಿ ಮಧು ಪ್ರಾಡಕ್ಟ್ ಎಲ್ಲ ಇದೆ ಗೈಸ್. ಸರ್, ಈ ಪ್ರಾಡಕ್ಟ್ ಎಲ್ಲ ಇಲ್ಲೇ ಇಟ್ಟಿರಿ, ನಾನು ಆಮೇಲೆ ಎತ್ಕೊಂತೀನಿ. ಒಂದ್ ಜೊತೆ ಶೂ ಇದೆ, ಶೂ ಇದೆ ಮತ್ತೆ ಇದಿದೆ. ಫೈನಲಿ ಅಣ್ಣ ಬಂದಿದ್ದಾರೆ. ಅಣ್ಣನ್ನ 10:30ಗೆ ಎಬ್ರಿಸ್ಬಿಡಿ ಹಿಂಗೈಸ್. ಇವತ್ತು ಬೆಳಗ್ಗೆ ಎದ್ಬಿಟ್ಟವನೆ 10:30ಗೆ. ಕಣ್ಣು ಇನ್ನು ಗಿಜ್ರೆ ಹಂಗೆ ಕಟ್ಟೈತೆ.
ಕೂತ್ಕೋ.
Wow, what a helmet bro. Guys, ಈಗ ಎಲ್ಗೋಗ್ತಾ ಇದೀವ? ಎಲ್ಗೋ?
ಮನೆ.
ಮನೆಗೆ ಹೋಗ್ಬಿಟ್ಟು
ಹಾ, ಮಿಕ್ಕಿದ್ ನಿದ್ದೆ ಮಾಡ್ಬಿಟ್ಟು ಆಮೇಲೆ ಎದ್ದೇಳೋದು.
ನಿದ್ದೆ. ಗೈಸ್, ಇವನ್ ಹೆಲ್ಮೆಟ್ ನೋಡಿ ಗೈಸ್, ಡಾಮಿನೋಸ್ ಪಿಜ್ಜಾ ಹೆಲ್ಮೆಟ್ ಹಾಕೊಂಡವನು. ಯಾವಾಗಪ್ಪ ಕೆಲ್ಸಕ್ಕೆ ಹೋಗಿದ್ದೆ?
ಒಂದಾನೊಂದು ಕಾಲದಲ್ಲಿ ಪಾರ್ಟ್ ಟೈಮ್.
ಒಂದಾನೊಂದು ಕಾಲದಲ್ಲಿ ಪಾರ್ಟ್ ಟೈಮ್ ಕೆಲ್ಸಕ್ಕೆ ಹೋಯ್ತಿದ್ನಂತೆ. ಅವಾಗ ಡಾಮಿನೋಸ್ ಪಿಜ್ಜಾ ಹೆಲ್ಮೆಟ್ ಎತ್ಕೊಂಡ್ಬಿಟ್ಟಿದ್ದೆ. ವಾಪಸ್ ಕಂಪ್ನಿ ಕೊಡ್ಬೇಕು ಕಣೋ.
ನಮ್ಗೆ ಅದು.
ಸ್ಕೂಲ್ ಹೆಂಗ್ ಬಿಟ್ಟಿದ್ದಾನೆ. ಕಾರ್ ರೆಡಿ ಆಗಿದೆ, ಸರ್ವಿಸ್ ಆಗಿ ಎಲ್ಲ ವಾಶ್ ಮಾಡ್ತಾ ಇದ್ದಾರೆ ನೋಡಿ. ಎಷ್ಟು ದೂರದಿಂದ ತೆಗ್ದೀನಿ, ಇದು 5XL ತೆಗ್ದಿರೋದು. ಸಡನ್ ಆಗಿ ಹೋದ್ರೆ ಎಷ್ಟು ದೂರಕ್ಕೆ ಹೋಗುತ್ತೆ. ವಾವ್, ಏನೇನೋ ಟ್ರೈ ಮಾಡ್ತಾ ಇದೀನಿ 16 ಅಲ್ಲಿ. ಇವತ್ತು ಮ್ಯಾಕ್ಸ್ ಫಿಲಮ್ಗೆ ಹೋಗ್ಬೇಕಾಗಿತ್ತು, ಮ್ಯಾಕ್ಸ್ ಫಿಲಮ್ಗೆ ಹೋಗಕ್ಕಾಗಿಲ್ಲ. ಯಾಕೆ ಅಂತಂದ್ರೆ ಬೆಂಗಳೂರು ವೆದರ್ ಫುಲ್ಲು ಮೋಡ ಕವಿದ ವಾತಾವರಣ ಆಗ್ಬಿಟ್ಟಿದೆ, ಅದಕ್ಕೋಸ್ಕರ ಮ್ಯಾಕ್ಸ್ ಫಿಲಮ್ಗೆ ಹೋಗಕ್ಕಾಗಿಲ್ಲ.
ಏ ನೈಟ್ ಶೋಗೆ ಹೋಗೋಣ ಬಾಸ್, ನೈಟ್ ಶೋಗೆ ಹೋಗೋಣ.
ಹಾ, ಬಾಸ್ ಫಿಲಮ್ ನೋಡಕ್ ನೈಟ್ ಶೋ ಹೋಗೋಣ ಅಂತವನೆ.
ಹಾ
ನಿನ್ ಶೆಡ್ಡಿಲೇ ಇರೋ ಇನ್ನಲೇ ನೈಟ್ ಶೋಗೂ ಕರ್ಕೊಯ್ತೀನಿ ನಿನ್ನ. ಮಚ್ಚ, ಒಂದು ಗೆಸ್ ಮಾಡು, ಅಪ್ರಾಕ್ಸಿಮೇಟ್ ಎಷ್ಟಾಗಿರ್ಬೋದು?
ಹಿಂಗೆ ಹೋಗೋದು. ಅಪ್ರಾಕ್ಸಿಮೇಟ್ ಆಯಿಲ್ ಚೇಂಜ್ ಮಾಡೋರಾ?
ಹಾ, ನೀನ್ ಈ ಕಡೆ ಬಾ, ಕಾಣ್ಸಲ್ಲ.
ಆಯಿಲ್ ಚೇಂಜ್ ಮಾಡೋರಾ?
ಹಾ, ಆಯ್ ಫಸ್ಟ್ ಸರ್ವಿಸ್ 10,000ಕ್ಕೆ ಮಾಡ್ತಿರೋದು ಇದು.
ಆಯಿಲ್ ಚೇಂಜ್ ಮಾಡಿದ್ರೆ ಒಂದು 6,000 ಆಗಿರ್ಬೋದು.
ಹಾ, 6,000 ಗೆಸ್ ಮಾಡಿದ್ದಾನೆ ಗೈಸ್.
6,000.
ನೋಡೋಣ ಎಷ್ಟು ಬಿಲ್ ಆಗಿರುತ್ತೆ ಅಂತ. ಗೈಸ್, ನನ್ನ ಸರ್ವಿಸ್ಗೆ ಕೋಆರ್ಡಿನೇಟ್ ಮಾಡಿದ್ದು ಇವರೇನೆ.
Thank you sir.
Thank you so much sir.
ನಿಮ್ಮ ಬಿಲ್ಲು.
ಹೌದಾ, thank you, thank you sir. ಅದು ಗೇಟ್ ಪಾಸ್ ಅದು. ಇದು ಪೂರ್ಣಿಮಾ ಪ್ಯಾಲೇಸ್ ಪಕ್ಕ ಇರೋ ಮಹೇಂದ್ರ ಸರ್ವಿಸ್ ಸರ್. ಬನ್ನಿ, ಯಾರ್ಯಾರು ಮಹೇಂದ್ರ ತಾರು, ಮಹೇಂದ್ರ ಸ್ಕಾರ್ಪಿಯೋ, ಮಹೇಂದ್ರ XUV 700 ಯಾರ್ಯಾರು ಇಟ್ಟಿದ್ದೀರಾ ಎಲ್ಲ ಬಂದು ಸರ್ವಿಸ್ ಮಾಡಿಸ್ಕೊಳ್ಳಿ, ನೀಟಾಗಿ ಮಾಡಿಕೊಡ್ತಾರೆ. ಗೈಸ್, ಬಿಲ್ ನೋಡಿ 4232 ರೂಪಾಯಿ ಆಗಿದೆ. ಮಹೇಂದ್ರ ಅಂದರೆ ಈಗ ಬಜೆಟ್ ಫ್ರೆಂಡ್ಲಿ ಆಗ್ಬಿಟ್ಟಿದೆ. ಇಷ್ಟೊತ್ತು ಒಂದು ಕೆಲಸ ಹಿಡ್ಕೊಂಡಿದ್ದೆ, ಏನು ಅಂತಂದರೆ ವಾರ್ಡ್ರೋಬ್ ಶಿಫ್ಟಿಂಗ್ ಮಾಡ್ತಿದ್ದೆ ಕಂಪ್ಲೀಟ್. ಇದು ನಾನು ಬಟ್ಟೆ ಇಟ್ಟಿದ್ದು ಫಸ್ಟು, ಇದೆಲ್ಲ ಫುಲ್ ಖಾಲಿ ಮಾಡಿ ಈಗ ಈ ರೂಮ್ಗೆ ಶಿಫ್ಟ್ ಆಗಿದ್ದೀನಿ ಗೈಸ್. ನಮ್ಮ ಮಧು ರೂಮಲ್ಲಿ ಈಗ ಈ ವಾರ್ಡ್ರೋಬ್ಗೆ ಎಲ್ಲ ಬಟ್ಟೆಗಳನ್ನೂ ಇಟ್ಟಿದ್ದೀನಿ. ಎಲ್ಲ ಬಟ್ಟೆಗಳು ಏನಿಲ್ಲ, ಅರ್ಧ ಬಟ್ಟೆ ಇಲ್ಲಿದೆ, ಅರ್ಧ ಬಟ್ಟೆ ಊರಲ್ಲಿದೆ. ಎಷ್ಟಾಗುತ್ತೋ ಅಷ್ಟನ್ನ ಇಲ್ಲಿ ಸೇಫಾಗಿ ಇಟ್ಟಿದ್ದೀನಿ. ಈಗ ನಮ್ಮ ಮದರ್ ಇಂಡಿಯಾ ಅವರು ಚಿಕನ್ ಮಾಡ್ತಾ ಇದ್ದಾರೆ ಗೈಸ್. ಚಿಕನ್ ತಂದು ಕೊಟ್ಟಿದ್ದೀನಿ. ಬೆಂಗಳೂರು ವೆದರ್ ತಂಪು ತಂಪು ಕೂಲ್ ಕೂಲ್ ಅಂತ ಆಗಲೇ ನೀರು ಸುಂಟ್ಕೋತಾ ಇದೆ. ಮಸಾಲೆ ರೆಡಿ ಇದೆ. ಏನಮ್ಮ ಮಾಡ್ತಾಯಿದ್ಯಾ? ಸಾಂಬಾರು ಮಾಡ್ತಾಯಿದ್ಯಾ, ಫ್ರೈ ಮಾಡ್ತಾಯಿದ್ಯಾ? ಹಾಂ, ಫ್ರೈ. ಮುದ್ದೆ ಮಾಡಿ ಅನ್ನ ಮಾಡಿ ಕೊಡು, ಆಯಿತಾ? ನಮ್ಮ ಅಮ್ಮ ಗೈಸ್ ಯಾವಾಗಲೂ ಹೋಟ್ಲ್ ಊಟ ತಿನ್ಬೇಡ, ಹೋಟ್ಲ್ ಊಟ ತಿನ್ಬೇಡ ಅಂತ ಬೈತಾ ಇರ್ತಾರೆ. ಹೋಟ್ಲ್ ಊಟ ತಿನ್ನಲ್ಲ, ಮನೆ ಊಟ ತಿನ್ಬೇಕಮ್ಮ. ಹಾಂ ಗೈಸ್, ಮುದ್ದೆ ಮತ್ತು ಚಿಕನ್ ಸಾಂಬಾರು ರೆಡಿ ಇದೆ. ನಮ್ಮ ಅಮ್ಮವ್ರು ಅಲ್ಲಿ ಕುತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಹೆಂಗಿದೆಯಮ್ಮ ಸಾಂಬಾರು? ಹಾಂ, ಚೆನ್ನಾಗೈತಂತೆ ಗೈಸ್. ಈ TV ಬಗ್ಗೆ ಒಂದು ಹೇಳ್ಬೇಕು ಗೈಸ್, ಏನಿಲ್ಲ ಅಂತಂದ್ರೆ 1.5 ವರ್ಷ ಆಗಿತ್ತು ಆಲ್ಮೋಸ್ಟ್ TV on ಮಾಡೇನೆ. ನಮ್ಮಮ್ಮ ಓಲ್ಡ್ is gold ಅನ್ನುವಂಗೆ ಓಲ್ಡ್ ಫಿಲಮ್ಗಳು ಹಾಕೊಂಡು ನೋಡ್ಕೊಂಡು ಕೂತಿರ್ತಾರೆ. ಈಗ ಮದುವೆ ಬ್ಯುಸಿಲಿ ಟಿವಿನೇ ಆನ್ ಮಾಡಿರಲಿಲ್ಲ ಒಂದು 6 ತಿಂಗಳಿಂದ. ಎಂಗೇಜ್ಮೆಂಟ್ ಆಗಿತ್ತವಿಂದನೂ ಆನ್ ಮಾಡಿರಲಿಲ್ಲ, ಈಗ ಆನ್ ಮಾಡಿದ್ದೀವಿ ಕೇಬಲ್ ಹಾಕ್ಸಿ. ಪರವಾಗಿಲ್ಲ, ಇನ್ನೂ ಓಡ್ತೈತೆ. ಗೈಸ್, ಫೈನಲಿ 2.5 ವರ್ಷ ವೆಯ್ಟ್ ಮಾಡಿದ್ಮೇಲೆ ನಮ್ಮ ಬಾಸ್ ಸಿನಿಮಾ ಬಂದಿದೆ, Max. All over Karnataka, all over India release ಆಗಿದೆ. ನಮ್ಮ ಬಾಸ್ ಹೆಂಗಿದ್ದಾರೆ ನೋಡಿ ಗೈಸ್, ಮ್ಯಾಕ್ಸ್.
ಈಗ ನಮ್ಮ ಲೋಹಿತ ಆಗ್ಲೇ ಒನ್ ಟೈಮ್ ನೋಡ್ಬಿಟ್ಟವನೆ.
First day first.
ಫಸ್ಟೇ ಫಸ್ಟ್ ಶೋ ನೋಡ್ಬಿಟ್ಟವನೆ. ಯಾವ ಫಿಲಮ್ ಬಂದರೂ ಬಿಡಲ್ಲ ಗೈಸ್, ಫಸ್ಟೇ ಫಸ್ಟ್ ಶೋ ನೋಡ್ಬಿಡ್ತಾನೆ. ಫಸ್ಟೇ ಫಸ್ಟ್ ಶೋ ಅಂತಲ್ಲ, ಯಾವಾಗ ನೋಡ್ಬಿಡ್ತಾನೆ ನನ್ಕಿಂತ ಮೊದಲಾಗಿ. ಆದ್ರೂ ನಮ್ಮ ಬಾಸ್ ಸಿನಿಮಾ ಎರಡನೇ ಸತಿ ನೋಡಬೇಕು ಅಂತ ಎಳ್ಕೊ ಬರ್ತಾ ಇದ್ದೀನಿ. ನೋಡೋಣ, ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ.
ಸ್ಟೋರಿ ಹೇಳಿಲ್ಲ ಇನ್ನು ನಮಗೆ.
ಸ್ಟೋರಿ ಹೇಳಿಲ್ಲ ನಾನು. ಲೋ, ಇದು ಯಾವ್ದೋ ಬ್ಯಾಕ್ ಗೇಟ್ ಕಣೋ. ಇಲ್ಲೇನು ಲೋ, ಸಿನಿಮಾ ಥಿಯೇಟ್ರ್ ಒಳಗಡೆ ಹೋಯ್ತೀವೋ?
ಥಿಯೇಟರ್ ಒಳಗೆ ಹೋಗ್ಬಿಡೋಣ.
ಥಿಯೇಟ್ರ್ ಒಳಗಡೆ ಹೋಗ್ಬಿಟ್ರೆ ಹಿಡ್ಕೊ ಹೊಡಿತಾರೆ ಅಷ್ಟೇ. ಇದೆಲ್ಲ ಬ್ಯಾಕ್ ಗೇಟಿಗೆ ಬಂದ್ಬಿಟ್ಟಿದ್ದೀವಿ ಗೈಸ್. ನೋಡೋಣ. ನಾನು ಈಗ ಒಂದು ಸ್ವಲ್ಪ ಟೈಮ್ ಫ್ರೀ ಮಾಡಿಕೊಂಡು ಬಂದಿದ್ದೀನಿ. ಬಟ್ ಈ ವ್ಲಾಗ್ ಒಂದು ಸ್ವಲ್ಪ ಲೇಟಾಗಿ ಬರುತ್ತೆ, ಯಾರೋ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬಿಡಿ. ಎಲ್ಲ ಹೋಗಿ ಮ್ಯಾಕ್ಸ್ ಸಿನಿಮಾ ಎಷ್ಟೇ ದಿನ ಆದರೂ ನೋಡಿ, ದಯವಿಟ್ಟು ಕನ್ನಡ ಸಿನಿಮಾ ಬೆಳೆಸಿ. ಹೆಂಗೈತ ಮೂವಿ ಲೋಹಿತಾ? ಹಾಂ, ಹೆಂಗೈತೆ?
ನೀನ್ ಹೇಳ್ಬೇಕು, ನಾನು ಆಲ್ರೆಡಿ ಫಸ್ಟ್ ಶೋ ಮಾಡೋದು.
ಗೈಸ್, ಮೂವಿ ಮಾತ್ರ ಅಲ್ಟಿಮೇಟ್ ಆಗಿದೆ, ಸೂಪರ್ ಆಗಿದೆ. ಸಸ್ಪೆನ್ಸ್ ಥ್ರಿಲ್ಲರ್, ಒಂದೇ ನೈಟ್ ಏನು ನಡೀತದೆ ಅಂತ ನಮ್ಮ ಸತೀಶ್ ಸರ್ ವಿತೌಟ್ ಅ ಕಾಪ್ ಹೆಂಗೆ ಹೇಳಿದ್ದಾರೆ ಅಂತಂದರೆ ಸಕ್ಕದಾಗಿ ಹೇಳಿದ್ದಾರೆ. ಎಲ್ಲ ಬಂದು ಮೂವಿ ನೋಡಿ, ಸಕ್ಕದಾಗಿದೆ. Max is maximum mass. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Love you all. Subscribe to Madan Gowda YouTube channel, Madhugowda YouTube channel ಹಾಗೂ Nikhil Nisha vlogs. Take care, love you all, bye.